ಅಸೂಯೆ ಅನ್ನೋದು ಮೌನವಾಗಿ ಬೆಳೆದು ಒಂದು ದಿನ ಭೀಕರ ರೂಪ ತಾಳುತ್ತದೆ. ಅದಕ್ಕೆ ಸಾಕ್ಷಿ ಈ ಕತೆ. ಗುರುಕುಲದಲ್ಲಿ ಪಾಂಡವರು ಎಲ್ಲರಿಗೂ ಮೆಚ್ಚುಗೆಯಾದರು. ಜನರ ಪ್ರೀತಿ, ಗುರುಗಳ ಆಶೀರ್ವಾದ ಅವರ ಜೊತೆಗಿತ್ತು. ಭೀಮನ ಶಕ್ತಿ ಅಪಾರ. ಅವನ ಧೈರ್ಯ, ದಿಟ್ಟತನ ದುರ್ಯೋಧನನ ಮನಸ್ಸಿನಲ್ಲಿ ಅಸೂಯೆ ಹುಟ್ಟಿಸಿತು. ಈ ಭೀಮನಿದ್ದರೆ ಸಿಂಹಾಸನ ನನಗೆ ಸಿಗುವುದಿಲ್ಲ ಅಂತ ದುರ್ಯೋಧನ ಯೋಚಿಸಿದ. ಒಂದು ದಿನ ದುರ್ಯೋಧನ ಭೀಮನಿಗೆ ಭರ್ಜರಿ ಊಟ ಕೊಡಿಸಿದ. ಆ ಊಟದಲ್ಲಿ ವಿಷಮಿಶ್ರಣ ಮಾಡಲಾಗಿತ್ತು. ಊಟ ಮಾಡಿದ ಭೀಮ ಅಚೇತನನಾಗಿ ಬಿದ್ದ. ದುರ್ಯೋಧನ ಅವನನ್ನು ಗಂಗಾ ನದಿಗೆ ಎಸೆದ. ಗಂಗಾ ನದಿಯಲ್ಲಿ ಭೀಮನಿಗೆ ನಾಗಗಳು ಕಚ್ಚಿದವು. ಆದರೆ ವಿಷಕ್ಕೆ ವಿಷವೇ ಔಷಧವಾಯಿತು. ಭೀಮನ ಶಕ್ತಿ ಇನ್ನಷ್ಟು ಹೆಚ್ಚಾಯಿತು. ನಾಗರಾಜರು ಭೀಮನನ್ನು ರಕ್ಷಿಸಿ ಅಪಾರ ಬಲ ನೀಡಿ ಕಳುಹಿಸಿದರು. ಕೆಲವು ದಿನಗಳ ನಂತರ ಭೀಮ ಮತ್ತೆ ಹಸ್ತಿನಾಪುರಕ್ಕೆ ಬಂದ. ಹಿಂದಿಗಿಂತ ಹೆಚ್ಚು ಶಕ್ತಿಶಾಲಿ. ಸತ್ಯ ಎಂದಿಗೂ ನಾಶವಾಗುವುದಿಲ್ಲ. ಅಧರ್ಮ ಎಷ್ಟು ಪ್ರಯತ್ನಿಸಿದರೂ ಧರ್ಮವೇ ಉಳಿಯುತ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ. ಈ ಕಥೆಯಿಂದ ನಾವೇನು ತಿಳ್ಕೊಳ್ಬಹುದು? ಅಸೂಯೆ ಮನುಷ್ಯನನ್ನು ಅಧರ್ಮಕ್ಕೆ ದೂಡುತ್ತದೆ. ಆದರೆ ಸತ್ಯ ಮತ್ತು ಧರ್ಮ ಯಾವತ್ತೂ ರಕ್ಷಣೆ ಪಡೆಯುತ್ತವೆ. ಮುಂದಿನ ಭಾಗದಲ್ಲಿ ದುರ್ಯೋಧನನ ಇನ್ನೊಂದು ಷಡ್ಯಂತ್ರ, ಲಾಕ್ಷಾಗೃಹ ಕತೆ ಕೇಳೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.